ಬರೆ ನನ್ನ ಪ್ರೇಮದ ಗಿರಿ ನವಿಲೆ ಬಾ, ನೀ ಓಡೋಡಿ ಬಾ, ಒಂದೆನ್ನ ಮನದಲ್ಲಿ ನಲಿದಾಡು ಬಾ, ನೀ ನಲಿದಾಡು ಬಾ.
ನನ್ನ ಪ್ರೇಮದ ಬಂಗಾರ ಅಂಬಿಗ
ಏ ಬಾರೆ ನನ್ನ ಪ್ರೇಮದ ಗಿರಿ ನವಿಲೆ ಬಾ, ನೀ ಓಡೋಡಿ ಬಾ, ಒಂದೆನ್ನ ಮನದಲ್ಲಿ ನಲಿದಾಡು ಬಾ, ನೀ ನಲಿದಾಡು ಬಾ. ನಿನಗಾಗಿ ಓಡೋಡಿ ನಾ ಬಂದೆನೆ, ಸುಖ ನಾ ತಂದೆನೆ. ಏ ನಿನಗಾಗಿ ಓಡೋಡಿ ನಾ ಬಂದೆನೆ, ಸುಖ ನಾ ತಂದೆನೆ. ಏ ಬಾರೆ ನನ್ನ ಪ್ರೇಮದ ಗಿರಿ ನವಿಲೆ ಬಾ, ನೀ ಓಡೋಡಿ ಬಾ, ಒಂದೆನ್ನ ಮನದಲ್ಲಿ ನಲಿದಾಡು ಬಾ, ನೀ ನಲಿದಾಡು ಬಾ. ನಿನಗಾಗಿ ಓಡೋಡಿ ನಾ ಬಂದೆನೆ, ನಾನು ಸುಖ ತಂದೆನೆ. ಏ ನಿನಗಾಗಿ ಓಡೋಡಿ ನಾ ಬಂದೆನೆ, ಸುಖ ನಾ ತಂದೆನೆ. ಏ ಬಾರೆ ನನ್ನ ಪ್ರೇಮದ ಗಿರಿ ನವಿಲೆ ಬಾ, ನೀ ಓಡೋಡಿ ಬಾ, ಒಂದೆನ್ನ ಮನದಲ್ಲಿ ನಲಿದಾಡು ಬಾ, ನೀ ನಲಿದಾಡು ಬಾ.
ಎಷ್ಟು ಹೇಳಾಕತ್ತೇನು ಹೊಟ್ಟೆ ಹಸ್ತತಿ ಊಟ ನೀಡುವ ಅಂದ್ರ ಏನ್ ಕೆನಾರ ಪಗಟಂಗ ಹತ್ತತ್ತಾಳ. ಊಟ ನೀಡ್ತಾವ ಎಲ್ಲೋ ಎಲ್ಲಿ
ಹೊಟ್ಟೆ
ಹೊಟ್ಟೆ ಹೆಸರುನಲ್ಲ ಅದ
ಏನು ದೊಡ್ಡ ಲಡಾಯಿ ಮಾಡಿ ಬಂದಾನ. ಅಲ್ಲ, ಮುಂಜಾನೆಯಿಂದ ಸಂಜೆ ತನಕ ಆ ಕುಲಕರ್ಣಿ ಹಿಂಬಾಲ ಗುಳಿಗೆ ಹೋಗ್ತಿದ್ದೆ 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 ಹೋಗ್ತಿದ್ದೆ. ಈಗ ಹೊತ್ತು ನೆತ್ತಿಗೆ ಇರಂದಲ್ಲ, ಹೊಟ್ಟೆ ಕಾಯಿ ಹೊಟ್ಟೆ ಹೋಗ್ತಿದ್ದೆ ಹೋಗೋದು ನೆನಪಾಗೈತನ.
ಲಡಾಯ ಲಡಾಯ ನಮ್ಮ ಗುಳಿಗೆ ಲಡಾಯನ ಹಗರ ಅಂತಿದ್ದಿಲ್ಲ ಎಲ್ಲಿ ಬಂದೂಕಿನಾಗಿನಕ್ಕಿಂತ ಇಲ್ಲಿಗೆಕ್ಕಿಂತ ಜೋರಿರ್ತಾವ.
ಹೌದೌದ.
ಬಂದೂಕಿನಾಗಿನ ಗುಂಡ ಕಂಡವ್ರ ನಷ್ಟ ಹೊಡಿತಾವ ಇಲ್ಲಿ. ನಮ್ಮ ಹಂಗಲ್ಲ, ಕಂಡವ್ರ ಕಾಣದವ್ರ ಹಿಂದಿದ್ದವ್ರ ಮುಂದಿದ್ದವ್ರ ಎಲ್ಲಾರು ಕೂಡಲೇ ಹೊಡಿತಾವ.
ಹೊಡಿತಾವ ಹೊಡಿತಾವ. ಅಲ್ಲ, ಗೊತ್ತೈತೆ ಹೇಳ, ನೀ ಎಟ್ಟು ಗಂಡಸದಿ ಅನ್ನೋದು.
ಏ ಎಲ್ಲಿ ಯಾಕ ಯಾಕ ಏನ್ ಮಂಗೆ ನೋಡಿ?
ಮೊನ್ನೆ ನೋಡಿದಾಳ, ಮೊನ್ನೆ ಮಂಗೆ ನಾವು ಹೊಗಿ ಗೋಡೆ ಮ್ಯಾಗ ಬಂದ್ ಕುಂತಿತ್ತಲ್ಲ, ಅದನ್ನ ಓಡ್ಸಾಕ್ ಹೋದಾಗ ಗೊತ್ತಾಗೈತೆ ಓ ಮಂಗೆ ನೀ ಎಟ್ಟು ಗಂಡಸದಿ ಅಂತ.
ಏ ಓಡ್ಸಿ ಅದ ಲಗಾನ ಓಡಿ ಹೋಗ್ತ ಗಂಡ ಮಂಗ್ಯ ಇಲ್ಲದ್ರ ನೋಡ್ತಿದ್ದೆ ಅದು ಜಾಗಿ ಬಂದಕ್ಲೆ ಲಾಟಿ ಮಾಡಿ ಸಾರು ಮಾಡಿ ಓಡಿಸ್ಬಿಡ್ತೀನಿ.
ಅವ್ವ
ನಂಗೇನು ಅದ್ರ ನಮ್ಮ ಕೈಯ
ಬಂದೂಕಿನ ಗುರಿಗೆ ಮಂಗೆ ಓಡಾತ.
ಹಾ ಮತ್ತ
ಅಯ್ಯ ನನ್ನ ಗಂಡಸ. ಅಲ್ಲ, ಆ ಗೋಡೆ ಮ್ಯಾಗಿದ್ದದ್ದು ಮಂಗ್ಯ ಹೋಗಿಲ್ಲಲ್ಲ, ಊರ್ ಮಂಗ್ಯ ತಟ್ಟಿ ತಡಿ ಬಂದಕ್ಕ.
ತುಂಬ ಬಂದೂಕ ಯಾಕೆ ಯಾಕೆ ಬೋರ್ಲ ತುಂಬ ನೋಡಿ ಹೆಂಗಿರ್ತಾನ.
ಏನ್ ಹೇಳ್ತೈತೆ ಇದು ಗಂಡಸ? ಅಲ್ಲ, ನಿನಗ ಬಂದೂಕ್ ಹೊಡ್ಯಾಕ ಬರ್ತೈತೆ? ಹಂಗಾರ ಹೊಡೆದ್ ತೋರ್ಸಿ ಹೆಂಗ್ ಹೊಡ್ತಿ?
ಎಲ್ಲಿ ಎಲ್ಲಿ ಹೊಡೆದು ಬಂದಿದ್ದೀನಿ ನಿಮಗೆ.
ಹೊಡಿ, ಹೊಡಿ. ಏನು ಗುರಿ ರೀ ನನ್ನ ಗಂಡನ ಗುರಿ? ನನ್ನ ಗಂಡ ಎಂಥ ಗಂಡಸ ಅಂತ ನನಗೆ ಅಟ ಗೊತ್ತಿತ್ತು. ಈ ಊರ ಮಂದಿಗೆಲ್ಲ ಗೊತ್ತಾತೆ. ಏ ಯಮನೇಶ್ ನನ್ನ ಮಗನ, ಅಲ್ಲ ಬಂದೂಕಿನ ಬಾಯಿ ತನ್ನ ಕಡೆ ಮಾಡ್ಕೊಂಡು ಪಟ್ಟಿ ಮಂಗ್ಯನ ಕಡೆ ಮಾಡಿದ್ದೀಯಲ್ಲ, ಏ ಮೂಳ ಎಂದರ ಹಠ ತಿಂದಿದ್ದೇನೆ.
ಏ ಇಲ್ಲಿ ಹಿಂಗ್ ಹಿಡಿದ್ರ ಮಂಗ್ಯ ಹೊಡ್ತಾವ.
ಒಕ್ಕವ ನಿನ್ನ ಮಂಗೆ ಹಾರ್ಬೇಕಾವು. ಆ ಮಂಗೆ ಉಡೋದಿಲ್ಲ, ನಿನ್ನ ಮಂಗೆ ಹಾರೋದಿತ್ತು. ಆಮೇಲೆ ನನಗ್ ಮಂಗೆ ಅನ್ನಂಗಾದಿತ್ತು.
ಏ ಇಲ್ಲಿ ಯಾಕೆ ಬಾಯಿ ಬಂದಂಗ ಬಗಳಕತ್ತಿದೀಯ? ಯಾಕೆ ಯಾಕ? ಹಾ
ನೋಡ, ನಿಮ್ಮೂರ ಹಳಬರ ಸುದ್ದಿ ನನಗ್ ಗೊತ್ತಿಲ್ಲ. ನಿಮ್ಮೂರಾಗ ಹಳಬರ ಸುದ್ದಿ ನೀನೇ ಹೇಳ್ಬೇಕು. ನನಗ್ ಗೊತ್ತಿರೋದಂದ್ರ ರಾಯಣ್ಣ.
ಏ ಇಲ್ಲಿ
ಅವನೇ ಗಂಡು ಮಕ್ಕಳು ನೋಡಪ್ಪ, ಗಂಡು ಮಗ.
ರಾಯ, ಏ ಇಲ್ಲಿ ನಾನು ಹೆಂಗ ನಾನು ಕಾಣಿಸೋ ಕಾಣೋಲ್ಲ.
ಅಯ್ಯೋ ಗಂಡಸು ಗಂಡಸು ಅಂತ ಗಂಡಸು.
ಎಲ್ಲಿ ಏ ರಾಯನ ಹೆಸರ ತೆಗಿಬಾರ್ದು, ಚಲೋ ಆಗಂಗಿಲ್ಲ.
ಅಲ್ಲ
ರಾಯ ಕುಲ್ಕರ್ಣಿ ಜೋಡಿ ವಾದಕ್ಕೆ ವಾದ ಹಾಕಿ ಊರ ಬಿಟ್ಟು ಹಂಗ ನನಗೂ ಊರ್ ಬಿಡಿತೀನ.
ಅಲ್ಲ,
ನಮ್ಮ ಕುಲ್ಕರ್ಣಿ ನಂಬಿ ಬಾಳೆ ಮಾಡಿದ್ರೆ ಬಾಳೆ ಹಾಕಾವ, ಇದ್ದಂಗ ಬಾಳೆ ಮಾಡಿ ಬಾಳೆ ಆಗಂಗಿಲ್ಲ. ನೀ ಏನು ಎತ್ತ ಬೇಕಂತ ಮಾತಾಡ್ರ ಆತ ನಾಳ.
ಅಲ್ಲ, ಹೇಳಿ ಕೇಳಿ ನಾ ಹೆಣ್ಣಾಗ ಹುಟ್ಟಿನಿ ಹೆಂಗ್ಸ, ನೀನು ಮೀಸೆ ಹೊತ್ತ ಗಂಡಸಲ್ಲ ಮಾರಾಯ. ಆ ಅಲ್ಲ, ರಾಯಣ್ಣ ಹುಡುಗನ ಎದಕ್ಕ ಕುಲಕರ್ಣಿಗಿದ್ರೆ ಏನು ಮಾತಾಡ್ತೀಯೋ ಮಬ್ಬ, ಹಳೆ ಮಬ್ಬ.
ಮತ್ತ
ನಮ್ಮ ರಾಯಣ್ಣ ಓಡೋಗಿಲ್ಲ ಕುಲಕರ್ಣಿಗಿದ್ರಿ. ಲಡಾಯಿ ಮಾಡಕ ದಂಡ ದಂಡ ಕೊಡಿಸ್ಕೊಂಡು ಬರಕ್ ಹೋಗ್ಯಾನ. ನಿನ್ನ ಮುಂದೆ ಹೆಂಡತಿ ಮುಂದೆ ಬಡಾಯಿ ಕುತ್ಕೊಳಂಗಿಲ್ಲ.
ಯಾಕ ಅವ್ನು ಬಾಳ ಸುದ್ದಿ ನಡ್ದೈತೆ ನೋಡಿ ಅನ್ಸತ್ ಬೇಡ ಜವಾರಿ ಹೋಗೋಣ.
ಯಾಕ ಕುಡಿದ ಮೆಣಸಿನ್ಕಾಯಿ ಅಂತವನ ಹೋಗ್ಲಿ ಅಂತ ಸುಮ್ಮನಿದ್ದ ರಾಯಣ್ಣ ಬಾಯಿಗೆ ಬಂದಾಗ ಮಾತಾಡ್ತೀನಿ, ಅವನು ನನಗೆ ಹೋಗಿ ಮಾತಾಡ್ತೀನಿ.
ಅಲ್ಲ
ನಿನ್ನ ಬಾಯಾಗ ಹುಳ ಬಿದ್ದಾವ, ಮಂಡ್ಯಕ್ಕೆ ಕಾಯಾಕವ. ಅಲ್ಲ, ನಿನ್ನ ನಾ ಕುಲ್ಕರ್ಣಿ ಬಂದು ಕುತ್ಕೊಂಡೆ ಹಂಗ ಹಂಗ ತಿಂತಿದ್ದ ತಿಂದ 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 ಮಾಡ್ತಾನೇನೆ ನೋಡಲೆ. ಇನ್ನು ಮದುವೆ ಆಗಿಲ್ಲ ರಾಯಣ್ಣಗ. ಹಂಗ ಹಂಗ ಕೈಯಾಗ ಎರಡು ಕೈಯಾಗ ಹತ ಹಿಡ್ಕೊಂಡು ಗರ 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 ತಿರುಗಾಕತ್ತಿದಂದ್ರ ಯಾವ ಗಂಡಸ ಬರ್ತಾನ ಅವ್ನ್ ಮುಂದ? ಏ ಕೈ ನೋಡಿ ಇಲ್ಲ ಉರ್ರಿ ಕಟ್ಟಿದ್ದಿ.
ನೋಡಪ್ಪ ಹೆಂಗ್ ಸುದ್ದಿ ತೆಗಿತಾಳ. ಅಲ್ಲ, ನಂಗೇನ ಹತ್ತ ತಿರುವಾಕ್ ಬರಲ್ಲ.
ಆ
ಅವ್ನ ಸುದ್ದಿನ ಯಾವತ್ತ ಒಳಮುಳ.
ನಿನಗೆ ಹತ ಬರ್ತೈತೆ?
ಹಾ, ಮತ್ ತಿರಕ್ ಬರಲ್ಲ.
ಅಯ್ಯೋ, ನನ್ನ ಕಟ್ಟಾಣಿ ಗುಂಡ ಹತ.
ಅದನ್ನೆಲ್ಲ
ಬಾರ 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 ನನ್ನ ಮಾವ, ನೀನು ನೀನು ನನ್ನ ಜೀವ. ಬಾರ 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 ನನ್ನ ಮಾವ, ನೀನು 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 ನನ್ನ ಜೀವ. ಮನಸ್ಸು ಒಂದಾಗಿ ಬೆಸುಗೆ ಹಿತವಾಗಿ, ಮನಸ್ಸು ಒಂದಾಗಿ ಹಿತವಾಗಿ, ಮೈ ತುಂಬ ನಾವು, ಹೃದಯ ತುಂಬ ನಾವು, ರೋಮಾಂಚನ ರೋಮಾಂಚನ ರೋಮಾಂಚನ. ಬಾರ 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 ನನ್ನ ಮಾವ.
ನಾ ಹೇಳೋಟ ಕೇಳ,
ಏನ?
ಅದನ್ನ ಅಲ್ಲೇ ಇಟ್ಕೋ.
ಏ ತಗೋ.
ಊಟ ಆಮೇಲೆ ಬಗಲ ಆಮೇಲೆ ಆಯ್ತಾ ಅದನ್ನ ತಿನ್ನು.
ಮೊದ್ಲ ತಿರುವೆ, ಆಮೇಲೆ ಊಟ.
ಏನ್ ದೊಡ್ಡ ಬಾಂಡೆ ಐತದ, ನನಗಾರ ಭಾಳ ಹೊಟ್ಟೆ ಹಸ್ತೈತೆ. ಇದನ್ನ ತಿರುವಿದಿಂದ ಊಟ ಅಂತ ಅದನ್ನ ನೋಡ್ರೆ ಮೈಯಾಗ ಜುಮ್ಮ ಅಂತೈತೆ.
ಹಾ, ತಗೋರಪ್ಪ. ಅದನ್ನೇ ಕೇಳ್ತೀಯ?
ಅರ್ಧ ಎಲ್ಲಿ ತೆಗ್ಯಾತ.
ಸುಡಾಕತ್ತಿದ್ದೀನಿ.
ಹಾ, ಸುಡಾತ.
ಏನ್ ಹಾಕತ್ತಾರ ನೋಡು, ಏನ್ ಮಾಡಕತ್ತಿ?
ಏ ಕೈಗೈತಿ ಕೈಗೆ ತುತ್ತಾಗ ಮಾಡ್ತೀನಿ. ಅದು ಹಿಂಬಗೆ ಸರ್ ಸರ್ತ ಸರ್ ಸರ್ತ ಹಿಂಬಗೆ ಬೇಡ ಸರ್ ಸರ್ತ.
ಯಾಕ ಯಾಕ ಏನಾಯ್ತು ನಿನಗ?
ಏ
ಹೊಟ್ಟೆ ತಿರುತ್ತಾನೆ ಅಂತಿ. ಆ ಹೊರಗ ಬರುವಂತ ಕೈ ಹೊಡ್ಗಾಕತ್ತೈತಿ, ಬಾಯಿ ಬಡ್ಗಾಕತ್ತೈತಿ. ಮಾರಿ ನೋಡ, ಏ ಹೊಂಚಿನಂತವನ. ಆ ಅಲ್ಲ, ಇದನ್ನ ತಿರುವಾಕ ಬರೋತೈದ್ರ ಏನೈತಿ?
ಅದನ್ನ ಬಹಳ ಹೊರಗಿಡಬಾರ್ದ. ಒಳಗ ಒಳಗ ಹಾಕ.
ಬರೀ ಒಳಗ ಒಳಗ ಇಟ್ಟಿಟ್ಟಿಟ್ಟ ಜಂಗ್ ಹಿಡಿಯಾಕತ್ತದ.
ಏನಾಯ್ತು? ಹೆಂಗ್ ಇಡುವಲ್ಲ, ಭಾಳ ತ್ರಾಸ ಮಾಡ್ಕೋದು ಒಳಗಾಕ.
ಹಾಕೋದು ತೆಗೀದು ಮಾಡಬೇಕು, ಮಂದಿನಾರ ನೋಡ್ ಕಲಿಯ.
ಭಾಳ ಮಾಡಬಾರ್ದ ಇಲ್ಲಿ, ಭಾಳ ಮಾಡಬಾರ್ದ. ಹಾಕ ಹೋಗಿ ಇಲ್ಲಿ ನಂಗೆ ಅಂಜಿಗೆ ಬರ ಒಳಗಾಕ ಮೊದಲು ಮೊದಲ ಹಾಕ.
ಏನ್ ಕಾಣಿಸುತ್ತೈತಿ ನಂಗ? ಅಲ್ಲ, ನೀ ನೋಡಿದ್ರ ಈ ಕತ್ತಿ ತಿರುವಾಕ ಬರುವಂತು ನೋಡಿದ್ರೆ ಈ ನಮ್ಮನಿ ಹೆದರಾಕತ್ತಿ. ನಾಳೆ ಲಡಾಯಿ ಮಾಡೋ ಪ್ರಸಂಗ ಬಂದ್ರೆ ಏನ್ ಮಾಡವ?
ಓಡೋಗ್ಬಿಡ್ತಾನ ಇಲ್ಲಿ
ಒಳ್ಳೋಡದ ಅಪ್ಪಿ.
ಮನೆಗೆ.
ನಿನ್ನೆ ಕರ್ಕೊತಾರ.
ಮತ್ ನೀನು
ನಾನ ಬಾ ನೆನಸ ಚುಚ್ಕ ಕಾಸಿಟ್ಟಿರ್ತೀನಿ ಬೇಷನ್ ಬರೀ ನೋಡೋ.
ಅಲ್ಲ ಇಲ್ಲಿ,
ನೀ ಕತ್ತಿ ತಿರುವು ಕಲಿ ತನಕ ನೀನ ನಾ ಮನ್ಯಾಗ ಬಿಡಂಗಿಲ್ಲ.
ಅಲ್ಲ ಇಲ್ಲಿ ನಾ ಹೇಳೋ ಮನೆ ನಂಗೆಲ್ಲ ಲಡಾಯಿ ಮಾಡಕ್ ಬರ್ತು, ಬಂದು ಕತ್ತಿ ಮೊದಲ ಹಿಡಿಯಾಕ ಹೆಂಗ್ ಮಾಡ್ತೀನಿ ನೀನು ಹೇಳಿ.
ಒಂದ್ ಕೆಲಸ ಮಾಡು, ನಿನಗೆ ಕತ್ತಿ ತಿರುವಕ್ ನಾ ಕಲಿಸ್ಬೇಕು, ಆದ್ರ ನಾ ಹೇಳ್ದಂಗ ನೀ ಕೇಳ್ಬೇಕು.
ಏನ್ ಹೇಳ? ಆತಲ್ಪ ಒಟ್ಟ ಹತ್ತತಿ ಏನಾದ್ರೂ ಕೇಳಬೇಕ ಈಗ.
ನಾ ಹೇಳ್ದಂಗ ಕೇಳ್ತೀನ?
ಆಯ್ತು ಆಯ್ತು ಕೇಳ್ತಾನೆ ಇಲ್ಲಿ.
ನೋಡು, ರಾಯಣ್ಣ ದಂಡ ಕೂಡ್ಸ್ಕೊಂಡ್ ಬಂದು ಲಡಾಯಿ ಮಾಡ್ಬೇಕಂತ ಹೇಳಿ ಒಬ್ಬನ ಕಟ್ಪಟ್ ಮಾಡಾಕತ್ತಾನ.
ಏನ್ ಮಾಡ್ಬೇಕು?
ನೀನು ಹೋಗಿ ಅವನ ದಂಡನ ಸೇರ್ಕೊಂಡು ಅವನಿಗೆ ನೀ ಸಹಾಯ ಮಾಡಿ ಕತ್ತಿ ತಿರುವುದು ಕಲಿಸ್ತೀನಿ ನಾನು. ಅವನ ದಂಡನ ನೀ ಸೇರ್ಕೊಂತೀನಿ ಅಂದ್ರೆ ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ, ಮತ್ತೆ ನಿನಗ ಬಿಸಿ ಬಿಸಿ ಶಾವಿಗೆ ಮಾಡ್ತೀನಿ, ಹೊಟ್ಟೆ ತುಂಬ ಊಟ.
ಆತ ಹ್ಞೂ ಒಪ್ಕೋತಾನ. ಶಾವಿಗೆ ಊಟ ನಿನಗೆ ಭಾಳ ಹೊಟ್ಟೆ ಹಸ್ತದ, ಭಾಳ ತಕ್ಕ ಬರ್ತಾವ.
ಶಾವಿಗೆ ತರ್ತೀನಿ ಮಾವ, ಊಟ ಮಾಡಿ ನಡಿ ಚಂದುಡುವ. ಶಾವಿಗೆ ತರ್ತೀನಿ ಮಾವ, ಊಟ ಮಾಡಿ.
ಮಾಡಿದೆ ನನ್ನ ಹುಡುಗಿ ಸಿಹಿಯಾಗಿರುವ ಅಡಿಗೆ ಮಾಡಿದೆ ನನ್ನ ಹುಡುಗಿ, ಎನ್ನ ಮನಸ್ಸಿನ ತೂಗಿಯಗಿ ನವಿಲಿನಂತ ನಿನ್ನ ನಡಿಗೆ, ಎನ್ನ ಮನಸ್ಸಿನ ನುಡಿಗಿ ನವಿಲಿನಂತ ನಿನ್ನ ನಡಿಗೆ. ಮನೆಗೆ ಬಂದನ ಮಾವ ಮನೆಗೆ ನಡಿಯೇ ನನ್ನ ಸೊಸೆಯೇ, ನನಗಾಯಿತು ಮನಸ್ಸಿಗೆ ಖುಷಿಯೇ. ಅಡಿಗೆ ಮಾಡಿದೆ ನನ್ನ ಹುಡುಗಿ ಸಿಹಿಯಾಗಿ.